ನಮಸ್ತೆ, ನಾನಿವತ್ತು ಸ್ಟ್ರಾಬೆರಿ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು:
ಸ್ಟ್ರಾಬೆರಿನ ನಾನು ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ಮಿಲ್ಕ್ ಮೇಡನ್ನ ತೊಗೊಂಡಿದ್ದೀನಿ. ಕ್ರೀಮ್ ಕೂಡ ಅರ್ಧ ಕಪ್ನಷ್ಟು ತೊಗೋಬೇಕಾಗುತ್ತೆ. ಸ್ಟ್ರಾಬೆರಿನ ಹಾಕೊಂಬಿಡಿ ಮಿಕ್ಸಿಗೆ. ಮಿಲ್ಕ್ ಮೇಡ್ ಮಿಲ್ಕ್ ಮೇಡ್ ಕೂಡ ಹಾಕೊಂಬಿಡಿ. ಈಗ ಇದನ್ನು ನಾನು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡಿ. ನೋಡಿ, ಈ ರೀತಿ ನೀವು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬಿಡಿ. ಕಲರ್ ಆಮೇಲೆ ಚೇಂಜ್ ಆಗುತ್ತೆ ಇದು ಕ್ರೀಮ್ ಹಾಕಿದ ತಕ್ಷಣ. ಈಗ ಕ್ರೀಮ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ನಷ್ಟು ಕ್ರೀಮ್ ಹಾಕೋತಾ ಇದ್ದೀನಿ. ಈಗ ಬ್ಲೆಂಡರಿಂದ
ಕ್ರೀಮ್ನ ನಾವು ಮೊದಲಿಗೆ ಬ್ಲೆಂಡರ್ ಮುಖಾಂತರ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ ಸ್ಮೂತಾಗಿ. ನಾನಿಲ್ಲಿ ಫಸ್ಟ್ ಟೈಮ್ ಯೂಸ್ ಮಾಡ್ತಾಯಿದ್ದೀನಿ ಬ್ಲೆಂಡರ್ನ. ಕ್ರೀಮ್ ಇದು ತುಂಬ ಫ್ಲಫಿಯಾಗಿ ಬರಬೇಕು, ಅಲ್ಲಿ ತನಕ ನಾವು ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಐಸ್ ಕ್ರೀಮ್ನ ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ, ಹೀಗಾಗಿ ಕ್ರೀಮ್ ಕೂಡ ಸ್ವಲ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಬ್ಲೆಂಡರ್ ಇರಲಿಲ್ಲ ಅಂದರೆ ನಾವು ಖಾಲಿ ಮಿಕ್ಸರನ್ನು ನಾವು ಒಂದು ಐದರಿಂದ ಆರು ತಾಸಿನಷ್ಟು ಫ್ರೀಝರ್ನಲ್ಲಿ ಇಡಬೇಕು. ತುಂಬ ಕೋಲ್ಡ್ ಆಗಿರಬೇಕದು. ಆಮೇಲೆ ನೀವು ಈ ರೀತಿ ಕ್ರೀಮ್ ಹಾಕಿ ಮಾಡಿಕೊಂಡ್ರು ಕೂಡ ನಡೆಯುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ನಾನು ಮುಂಚೆ ಐಸ್ ಕ್ರೀಮನ್ನು ಇದೇ ರೀತಿಯೇ ಮಾಡ್ತಾಯಿದ್ದೆ, ಫ್ರೀಝರಲ್ಲಿ ಇಟ್ಟು ಮಾಡ್ತಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಬ್ಲೆಂಡರ್ ತೊಗೊಂಡ್ಮೇಲೆ ಐಸ್ ಕ್ರೀಮನ್ನು ಮಾಡ್ತಾಯಿರೋದು.
ಕ್ರೀಮ್ ಸ್ಮೂತಾಗಿ ಬಂದಿದೆ. ಈಗ ಸ್ಟ್ರಾಬೆರಿನ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಕಂಡೆನ್ಸ್ಡ್ ಮಿಲ್ಕ್ ಮತ್ತು ಸ್ಟ್ರಾಬೆರಿ, ಅದನ್ನು ಕೂಡ ಇದರಲ್ಲಿ ಸೇರಿಸ್ಕೊಂಡ್ಬಿಡಿ. ನೋಡಿ, ಚೆನ್ನಾಗಿ ಒಂದ್ಸರಿ ಬ್ಲೆಂಡ್ ಮಾಡ್ಕೊಂಡ್ಬಿಡ್ತೀನಿ.
ನಂತರ ಇದನ್ನು ಕ್ರೀಮ್ ಮತ್ತು ಸ್ಟ್ರಾಬೆರಿ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಎರಡು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಬೇಕು. ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ನಿಮಗೆ. ಬ್ಲೆಂಡ್ ಮಾಡುವಾಗ ಸ್ಮೂತಾಗಿ ಫೀಲ್ ಆಗುತ್ತೆ ಕೈಯಲ್ಲಿ. ಅಲ್ಲಿವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬ್ಲೆಂಡರಿಂದ ಆದರೆ ಇದೊಂದು ಸರಿ ಮಾಡಿಕೊಂಡು ಬಾಕ್ಸಲ್ಲಿ ಹಾಕಿದ್ರೆ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಆದರೆ ಮಿಕ್ಸರಲ್ಲಿ ಎರಡು ಸರಿ ನೀವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ಫ್ರೀಝರಲ್ಲಿ ಇಡಬೇಕಾಗತ್ತೆ. ಮತ್ತು ಅದು ಗಟ್ಟಿ ಆದ ನಂತರ ಮತ್ತೆ ನೀವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಸ್ಮೂತಾಗಿ ಈ ರೀತಿ ಐಸ್ ಕ್ರೀಮ್ ರೆಡಿ ಆಗುತ್ತೆ. ಇಲ್ಲಾಂದರೆ ನಿಮಗೆ ಐಸ್ ಐಸಾಗಿ ಬಾಯಲ್ಲಿ ಬರುತ್ತೆ. ಮಿಕ್ಸರಲ್ಲಾದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಇದು ಮಿಕ್ಸ್ ಮಾಡ್ಕೊಂಡಿದ್ದು ರೆಡಿಯಾಗಿದೆ. ಈಗ ಇದನ್ನು ನಾವು ಒಂದು ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕೊಂಡ್ಬಿಡೋಣ.
ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ಕೊಂಡ್ಬಿಡಿ. ನಾನು ಫ್ರೀಝರಲ್ಲಿ ಇಟ್ಕೊಂಬಿಡಿ. ಇದನ್ನು ನೀವು ಏಳರಿಂದ ಎಂಟು ತಾಸು ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ರೆ ರೆಡಿ ಆಗಿಬಿಡುತ್ತೆ.
ನೋಡಿ, ಈಗ ಎಂಟು ತಾಸಾಯಿತು. ನಾನು ಎಂಟು ತಾಸು ಆದಮೇಲೆ ಐಸ್ ಕ್ರೀಮನ್ನು ತೆಗಿತಾ ಇದ್ದೀನಿ ಫ್ರೀಝರಿಂದ. ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಹತ್ರ ಸ್ಕೂಪರ್ ಇಲ್ಲ, ಹೀಗಾಗಿ ಸಾಂಬಾರು ಸ್ಪೂನಿಂದ ನಾನು ತೆಗಿತಾ ಇದ್ದೆ. ಸಾಂಬಾರು ಸ್ಪೂನಿಂದ ರೌಂಡಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ನಿಮ್ಮ ಹತ್ರ ಸ್ಕೂಪರ್ ಇಲ್ಲ ಅಂದರೆ ಸಾಂಬಾರು ಸ್ಪೂನಿಂದ ತಗೊಂಬಿಡಿ, ತುಂಬಾ ಚೆನ್ನಾಗಿ ಬರುತ್ತೆ ಅದರಿಂದ ಕೂಡ. ಐಸ್ ಕ್ರೀಮ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು.
ನಾನು strawberry ice cream first time ಮಾಡ್ತಾ ಇರೋದು. ವೆನಿಲಾ ಐಸ್ ಕ್ರೀಮ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಅದು ಕೂಡ. ನೀವು ಬೇಕಂದರೆ ವಿಡಿಯೋ ಇದೆ, ಚೆಕ್ ಮಾಡ್ಕೊಳ್ಳಿ. ಇದು ಕೂಡ ಸ್ಟ್ರಾಬೆರಿ ಐಸ್ ಕ್ರೀಮ್ ತುಂಬಾ ಚೆನ್ನಾಗಿ ಬಂದಿತ್ತು. ನೋಡಿ, ಈಗ ಸ್ಟ್ರಾಬೆರಿ ಐಸ್ ಕ್ರೀಮ್ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ.